ಶಿವಮೊಗ್ಗದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಇಂದು ವಂದೇ ಮಾತರಂ ಗೀತೆಯ ಸಾಮೂಹಿಕ ಗಾಯನ ನಡೆಯಿತು. ಈ ವೇಳೆ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರು ಪ್ರತಿಜ್ಞಾವಿಧಿ ಸ್ವೀಕರಿಸಿದರು. ಶಾಸಕ ಚನ್ನಬಸಪ್ಪ, ವಿಧಾನ ಪರಿಷತ್ ಸದಸ್ಯ ಡಾ ಧನಂಜಯ ಸರ್ಜಿ, ಜಿಲ್ಲಾಧ್ಯಕ್ಷ ಜಗದೀಶ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಸಂಸದ ಬಿವೈ ರಾಘವೇಂದ್ರ, ಸ್ವಾತಂತ್ರ್ಯ ಹೋರಾಟದ ಸಮಯದಲ್ಲಿ ಜನರಲ್ಲಿ ಹೋರಾಟದ ಕಿಚ್ಚು ಹಚ್ಚಿದ ಗೀತೆ ವಂದೇ ಮಾತರಂ. ಅದಕ್ಕೆ ಈಗ 150 ವರ್ಷ ಪೂರ್ಣಗೊಂಡಿರುವುದು ಸಂತಸದ ಸಂಗತಿ ಎಂದು ತಿಳಿಸಿದರು.
150 ವರ್ಷಗಳು ಇದು ತೆಗೆದುಕೊಂಡು ಬಂದಿದೆ. ಇತಿಹಾಸವನ್ನ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡುವಂತ ಒಂದು ಕೆಲಸ ಈ ವಂದೇ ಮಾತರಂ ಗಾಯನದ ಮುಖಾಂತರ ಆಗಿದೆ ಅಂತ ಹೇಳಿ ಇವತ್ತು ನಾನು ಅಭಿಮಾನಪೂರ್ವಕವಾಗಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ.
ದೂರದರ್ಶನದೊಂದಿಗೆ ಸುರೇಖಾ ಮುರಳೀಧರ್, ವಂದೇ ಮಾತರಂ ಗೀತೆಗೆ 150 ವರ್ಷ ಪೂರ್ಣಗೊಂಡಿದೆ.
ಚಟರ್ಜಿರವರು ರಚಿತ
ಈ ಹಿನ್ನೆಲೆಯಲ್ಲಿ ದೇಶಾದ್ಯಂತ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಇದು ಸಂತಸದ ಸಂಗತಿ ಎಂದರು.
ಮಧುರವಾಗಿರ್ತಕ್ಕಂಥ ಕ್ಷಣ ಅಂತ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಿ ಶ್ರೀಯುತ ನರೇಂದ್ರ ಮೋದಿಜಿರವರು ಈ ಹಾಡು, ಈ ಥರದ ಒಂದು ಘಟನೆಗಳು, ಈ ಥರದ ಎಲ್ಲವನ್ನು ಕೂಡ ಮುನ್ನಡೆಸ್ತಾ, ದೇಶವನ್ನು ಮುನ್ನಡೆಸ್ತಾ, ಜೊತೆಗೆ ಪ್ರಜೆಗಳಿಗೆ ಇದನ್ನು ತುಂಬತಕ್ಕಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ.
ಮಾಜಿ ಮೇಯರ್ ಸುನೀತಾ ಅಣ್ಣಪ್ಪ, ದೇಶದ ಐಕ್ಯತೆ ಕಾಪಾಡುವಲ್ಲಿ ವಂದೇ ಮಾತರಂ ಗೀತೆ ಪ್ರಮುಖ ಪಾತ್ರ ವಹಿಸಿತ್ತು ಎಂದು ತಿಳಿಸಿದರು.
ಇದು ನಮ್ಮ ಆ ಗೀತೆಯನ್ನು ರಚಿಸಿರ್ತಕ್ಕಂಥ ಬಂಕಿಂ ಚಂದ್ರ ಚಟರ್ಜಿಯವರಿಗೆ ನಮ್ಮ ದೇಶದ ಪ್ರಧಾನಿ ನರೇಂದ್ರ ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಒಂದು ಗೌರವ. ಹಾಗಾಗಿ ಎಲ್ಲ ತುಂಬ ಖುಷಿಯಿಂದ ಅದರಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಸಾಲಿಗೂ ಒಂದೊಂದು ಮಹತ್ವಪೂರ್ಣ ಅರ್ಥ ಇರ್ತಕ್ಕಂಥ ಒಂದು ಗೀತೆ ಅದು.